ನಮಸ್ತೆ, ನಾನಿವತ್ತು ಮೆಕ್ಕೆಜೋಳದ ಚೂಡ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಸ್ವೀಟ್ ಕಾರ್ನ್, ಇದು ಸ್ವೀಟ್ ಕಾರ್ನ್ ಅಲ್ಲ, ಹಾಗೆ ಸಾದಾ ಸಾದಾ ಇದೆ. ಮೆಕ್ಕೆಜೋಳದ ಚೂಡನ ನಾವು ಪ್ಲೇನ್ ಇರುತ್ತಲ್ಲ, ಸ್ವೀಟ್ ಕಾರ್ನ್ ಅಲ್ಲ, ಪ್ಲೇನ್ ಇರುತ್ತಲ್ಲ, ಅದರಿಂದನೇ ಮಾಡಬೇಕಾಗತ್ತೆ. ಹಸಿ ಶೇಂಗಾ, ಈರುಳ್ಳಿ, ಸಾಸಿವೆ, ಜೀರಿಗೆ, ಅರಿಶಿನ ಪೌಡರ್, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ನಿಂಬೆಹಣ್ಣು, ಉಪ್ಪು, ಮಸಾಲೆ ಖಾರ. ನಾನು ಇಲ್ಲಿ ಮಸಾಲೆ ಖಾರನ ತೊಗೊಂಡಿದ್ದೀನಿ. ಉತ್ತರ ಕರ್ನಾಟಕದವರಾದರೆ ಮನೆಯಲ್ಲಿ ಮಸಾಲೆ ಖಾರ ಇರುತ್ತೆ, ಅದನ್ನೇ ಹಾಕೊಂಬಿಡಿ. ನಿಮ್ಮ ಹತ್ರ ಮಸಾಲೆ ಖಾರ ಇರಲ್ಲವರು ಧನಿಯಾ ಪೌಡರ್, ಜೀರಾ ಪೌಡರ್, ಸ್ವಲ್ಪ ಸಬ್ಜಿ ಮಸಾಲ ಸಿಗುತ್ತೆ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಹಾಕಿ, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಅಥವಾ ಎಣ್ಣೆ ತೊಗೊಳ್ಳಿ. ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಇಲ್ಲದರು ಎಣ್ಣೆ ಕೂಡ ತೊಗೋಬೋದು, ಎರಡೂ ಕೂಡ ನಡೆಯುತ್ತೆ. ನಾನಿಲ್ಲಿ ತುಪ್ಪ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಮೊದಲಿಗೆ ನಾವು ಕಾರ್ನನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಾಕೊಳ್ಳಿ. ಕಾರ್ನ್ ನಾವು ಎಷ್ಟು ಫ್ರೈ ಮಾಡ್ಕೋತೀವೋ ಅದಕ್ಕೆ ಮಾತ್ರ ನಾವು ತುಪ್ಪ ಹಾಕೋಬೇಕಾಗತ್ತೆ, ಇಲ್ಲಾಂದರೆ ಎಣ್ಣೆ ಹಾಕೊಳ್ಳಿ. ಕಾರ್ನ್ ತೊಗೋತೀನಿ, ಹಾಕೊಂಡ್ಬಿಡ್ತೀನಿ. ಫ್ರೈ ಮಾಡ್ಕೊಳ್ಳಿ. ಕಣ್ ಬೀಳಬೇಕು ಅಂತ ಹೇಳ್ತಾರಲ್ಲ, ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ಕಾರ್ನ. ನೋಡಿ, ಈಗ ಇದು ಫ್ರೈ ಆಗಿದೆ. ಈಗ ಇದನ್ನು ನಾನು ತೆಗೆದು ಬಿಡ್ತೀನಿ. ಸ್ವಲ್ಪ ತುಪ್ಪ ಹಾಕೊಂಡ್ಬಿಡ್ತೀನಿ ನಾನು. ಒಗ್ಗರಣೆ ಹಾಕೋಬೇಕು. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಶೇಂಗಾ ಹಾಕೊಂಬಿಡಿ. ಶೇಂಗಾ ಇದರಲ್ಲಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈಗ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ ನಂತರ ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕೊಂಬಿಡಿ. ಈರುಳ್ಳಿನ ತುಂಬ ದಪ್ಪಗೂ ಕಟ್ ಮಾಡ್ಕೋಬೇಡಿ. ಪಲ್ಯ ಮಾಡೋ ಮುಂದೆಲ್ಲ ಕಟ್ ಮಾಡ್ತೀವಲ್ಲ, ಆ ರೀತಿ ಕಟ್ ಮಾಡ್ಕೋಬೇಡಿ. ಸ್ವಲ್ಪ ಅದಕ್ಕಿಂತ ಸ್ವಲ್ಪ ನೀವು ಸಣ್ಣಗೆನೆ ಕಟ್ ಮಾಡ್ಕೋಬೇಕಾಗತ್ತೆ ಈರುಳ್ಳಿನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ಸ್ವಲ್ಪ ಅರಿಶಿನ ಪೌಡರ್ ಹಾಕೊಂಬಿಡಿ. ಈಗ ಕಾರ್ನ್ ಇರುತ್ತಲ್ಲ, ಕಾರ್ನ್ ಕೂಡ ಹಾಕೊಂಬಿಡಿ. ನಾನು ಮೇಲೆ ಖಾರ ಹಾಕೋತಾ ಇದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಖಾರ ಇಲ್ಲದ ತೆಗೆದು ನೀವು ಒಗ್ಗರಣೆಯಲ್ಲಿ ಏನು ಮಾಡಿ ಮಸಾಲೆ ಖಾರ ಹಾಕೊಳ್ಳಿ. ಮಸಾಲೆ ಖಾರ ಇರಲಿಲ್ಲ ಅಂದರೆ ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಸಬ್ಜಿ ಮಸಾಲ, ಜೀರಾ ಪೌಡರ್ ಹಾಕೊಂಬಿಡಿ. ಸ್ವಲ್ಪ ಗರಂ ಮಸಾಲ. ನಿಮಗೆ ಚಟ್ಪಟ ಬೇಕು ಅಂದರೆ ಚಾಟ್ ಮಸಾಲ ಹಾಕೊಳ್ಳಿ, ಇಲ್ಲ ಅಂದರೆ ಚಾಟ್ ಮಸಾಲ ಸ್ಕಿಪ್ ಮಾಡ್ಕೊಳ್ಳಿ. ಅದ್ರ ಬದಲಾಗಿ ನಿಂಬೆಹಣ್ಣು ಕೂಡ ಹಾಕೋಬೋದು.
ಈಗ ಮಸಾಲೆ ಖಾರ ಹಾಕೋತಾ ಇದ್ದೀನಿ. ಸರಿ, ಮಸಾಲೆ ಖಾರ ತುಂಬಾ ಚೆನ್ನಾಗಿರುತ್ತೆ ಇದು. ನೋಡಿ, ಮಿಕ್ಸ್ ಮಾಡಿಕೊಂಡು ಒಲೆನ ಬಂದ್ ಮಾಡ್ಕೊಂಬಿಡಿ, ಹೊತ್ಕೋಬೇಡಿ. ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಂಬೆಹಣ್ಣು ಇರುತ್ತಲ್ಲ, ಮೇಲೆ ಹಿಂಡ್ಕೊಂಬಿಡಿ. ನೋಡಿ, ರೆಡಿ ಆಗಿಬಿಡ್ತಿದು ಮೆಕ್ಕೆಜೋಳ ಚೂಡ ರೆಡಿ ಆಗುತ್ತೆ ಈಗ. ನೋಡಿ, ಈಗ ಮೆಕ್ಕೆಜೋಳದ ಚೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.